ಆತ್ಮೀಯ ವಾಚಕ ಬಂಧುಗಳಲ್ಲಿ ಸಪ್ರೇಮ ಸಾಯಿರಾಮ್. ಓಂ ಶ್ರೀ ಗುರುಭ್ಯೋ ನಮಃ. ಸದ್ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಪರಾತ್ಪರ ಗುರುಭ್ಯೋ ನಮಃ. ಆತ್ಮೀಯರೇ, ಈ ದಿನ ವಿಶ್ವವಸುನಾಮ ಸಂವತ್ಸರದ ದಕ್ಷಿಣಾಯಣ ಭಾದ್ರಪದ ಬಹುಳ ಚೌತಿ, ದಿನಾಂಕ 11/9/2025. ಈ ದಿನದ ಪಂಚಾಂಗ ವಾರ ಗುರುವಾರ, ತಿಥಿ ಬಂದು ಚೌತಿ, ಹಗಲು 3:56ರವರೆಗೂ ಇರ್ತದೆ. ಅದೇ ರೀತಿಯಾಗಿ ಈ ದಿನದ ನಕ್ಷತ್ರ ಅಶ್ವಿನಿ ನಕ್ಷತ್ರ, ಸಾಯಂಕಾಲ 6:01ರವರೆಗೂ ಇರ್ತದೆ. ಯೋಗ ಬಂದು ಧ್ರುವ ಆಗ್ತದೆ, ಕರ್ಣ ಬಂದು ಬಾಲವಾಗಿರ್ತದೆ. ಇದು ಈ ದಿನದ ಪಂಚಾಂಗ. ಆದ್ಮೇಲೆ ಮೇಷರಾಶಿಯವರ ಈ ದಿನದ ಗೋಚಾರ ಫಲ ರವಿ ಬುಧ ಕೇತುಗಳ ಸಂಯೋಗದಿಂದ ಸಂಯುಕ್ತ ಫಲಗಳು. ವ್ಯಾಪಾರದಲ್ಲಿ ಸಾಮಾನ್ಯವಾಗಿರ್ತಕ್ಕಂಥ ಲಾಭ, ಉದ್ಯೋಗದಲ್ಲಿ ನೆಮ್ಮದಿ, ಬಂಧು ಮಿತ್ರರಿಂದ ಶುಭ ವಿಚಾರದ ವಿನಿಮಯಗಳು. ನೀವು ಇದನ್ನು ಸುಬ್ರಹ್ಮಣ್ಯನ ಧ್ಯಾನ ಮಾಡಿ, ನಿಮಗೆ ಬಹಳ ಒಳ್ಳೆಯದಾಗ್ತದೆ. ಪೂರ್ವ ದಿಕ್ಕು ನಿಮ್ಮ ಅದೃಷ್ಟ ದಿಕ್ಕಾಗಿರ್ತದೆ. 3 ಅಂತಕ್ಕಂಥದ್ದು ನಿಮ್ಮ ಶುಭಕರವಾದ ಸಂಖ್ಯೆ ಆಗಿರ್ತದೆ. ಕಿತ್ತಾಳೆ ಬಣ್ಣ ನಿಮಗೆ ಈ ದಿನ ಶುಭವನ್ನು ಕೊಡ್ತದೆ. ಆದ್ಮೇಲೆ ಈಗ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿನ ಬುಧನ ಶಾಂತತ್ವದಿಂದ ಉತ್ತಮ ಫಲಗಳು, ಗೃಹಾನುಕೂಲ, ಭೂಮಿ ವ್ಯಾಪಾರಸ್ಥರಿಗೆ ಅಂದರೆ ರಿಯಲ್ ಎಸ್ಟೇಟ್ ಮಾಡ್ತಾರಲ್ಲ ಅವರಿಗೆ ಉತ್ತಮವಾದ ಲಾಭ, ಒಳ್ಳೆ ಶುಭ ಸೂಚನೆಗಳು ಕಾಣ್ತದೆ. ಬೇಕಾದಷ್ಟು ಗಿರಾಕಿಗಳು ಸಿಗ್ತಾರೆ. ದಕ್ಷಿಣಾಮೂರ್ತಿಯಾಗಿರ್ತಕ್ಕಂಥ ಶಿವನಿವರು ಧ್ಯಾನಿಸಬೇಕು. ಇವರ ಅದೃಷ್ಟದ ಸಂಖ್ಯೆ 2 ಆಗಿರ್ತದೆ. ದಕ್ಷಿಣ ಇವರ ಲಾಭದಾಯಕ ದಿಕ್ಕಾಗಿರ್ತದೆ. ನೇರಳೆ ಬಣ್ಣ ಇವರು ಧರಿಸಬೇಕಾದ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಅದಾದ ನಂತರ ಆತ್ಮೀಯರೇ, ಮಿಥುನ ರಾಶಿಯವರ ಗೋಚಾರ ಫಲ. ಮಿಥುನ ರಾಶಿಯವರಿಗೆ ಶುಕ್ರ ಅನುಗ್ರಹದಿಂದ ಅಧಿಕವಾದ ಲಾಭ, ಬಂಧು ಮಿತ್ರರಿಂದ ಅನುಕೂಲ, ಪ್ರಯಾಣದಲ್ಲಿ ಸೌಖ್ಯ, ಆದರೆ ಸ್ವಲ್ಪ ದೇಹಾಲಸ್ಯ ಆಗ್ತದೆ. ನೀವು ನಾರಾಯಣನ, ಲಕ್ಷ್ಮೀನಾರಾಯಣನ ಸ್ಮರಣೆ ಮಾಡಿ. 5 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ, ಪಶ್ಚಿಮ ನಿಮ್ಮ ಅದೃಷ್ಟದ ದಿಕ್ಕು ಮತ್ತು ಕರಿಯ ಬಣ್ಣ ನಿಮಗೆ ಈ ದಿನ ಶುಭ ತಂದು ಕೊಡ್ತದೆ ಆತ್ಮೀಯರೇ. ಈಗ ಕಟಕ ರಾಶಿ. ಕಟಕ ರಾಶಿಯವರಿಗೆ ಈ ದಿನ ಮಿಶ್ರ ಫಲಗಳು, ಅದು ಕಡೆ ಲಾಭ ಇರ್ತದೆ, ನಷ್ಟ ಇರ್ತದೆ, ಶುಭ ಅಶುಭ ಎಲ್ಲ ಇರ್ತದೆ. ಅಶ್ವಿನಿ ನಕ್ಷತ್ರದ ಅಧಿಪತಿಯಿಂದ ನಿಮಗೆ ತೊಂದರೆ, ಕಲಹಗಳು, ಸಾಯಂಕಾಲದ ಮೇಲೆ ಹಳೆ ವ್ಯವಹಾರಗಳಿಂದ ಪೂರ್ವ ಲಾಭಾಗಮನ, ಹಳೇದಾದ ಅಂದ್ಕೊಂಡಿರ್ತೀರ, ಅವಾಗ ನಿಂತೋಗಿರುತ್ತೆ, ಅದು ಇವಾಗ ಬರ್ತದೆ.
ಈ ದಿನ ದುರ್ಗಾದೇವಿಯನ್ನು ಪ್ರಾರ್ಥಿಸಿ ಕಟಕ ರಾಶಿಯವರು. ನಿಮ್ಮ ಅದೃಷ್ಟದ ಸಂಖ್ಯೆ 4. ಆತ್ಮೀಯರೇ, ದಕ್ಷಿಣ ದಿಕ್ಕಿನಲ್ಲಿ ನಿಮಗೆ ಶುಭವಿದೆ. ಕೆಂಪು ಬಣ್ಣ ಅಂತಕ್ಕಂಥದ್ದು ನಿಮಗೆ ಶುಭವನ್ನು ತಂದುಕೊಡ್ತದೆ. ಮೇಷ, ವೃಷಭ, ಮಿಥುನ, ಕಟಕವಾಯಿತು. ಆತ್ಮೀಯರೇ, ಸಿಂಹರಾಶಿಯವರಿಗೆ ಉತ್ತಮವಾದ ದಿನ. ವ್ಯಾಪಾರದಲ್ಲಿ ಪ್ರಗತಿ. ಈ ಹಾಲು, ಮೊಸರು ಮತ್ತು ಹೂವು, ಹಣ್ಣು ಮಾರ್ತಾರಲ್ಲ, ಅವ್ರಿಗೆಲ್ಲನೂ ಒಳ್ಳೆಯ ವ್ಯಾಪಾರ ಆಗ್ತದೆ, ಒಳ್ಳೆಯ ಅಪಾರವಾದ ಲಾಭ ಸಿಗ್ತದೆ. ನಿಮಗೆ ಗೃಹ ಸೌಖ್ಯ ಇದೆ. ಈ ಜವಳಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ವ್ಯಾಪಾರದಲ್ಲಿ ಇಳಿಕೆ ಆಗ್ತದೆ. ನೀವು ಸೂರ್ಯ ಭಗವಾನ ಧ್ಯಾನಿಸಿ. 6 ಅಂತಕ್ಕಂಥದ್ದು ನಿಮ್ಮ ಶುಭ ಸಂಖ್ಯೆ ಆಗಿರ್ತದೆ. ಉತ್ತರ ನಿಮ್ಮ ಶುಭ ದಿಕ್ಕಾಗಿರ್ತದೆ. ಹಸಿರು ಬಣ್ಣವನ್ನು ನೀವು ಉಪಯೋಗಿಸಿದ್ರೆ ನಿಮಗೆ ಅಪಾರವಾದ ಲಾಭ ಸಿಗ್ತದೆ ಆದ್ಮೇಲೆ. ಅದೇ ರೀತಿಯಲ್ಲಿ ಕನ್ಯಾ ರಾಶಿಯವರಿಗೆ ಈ ದಿನ ಮಧ್ಯಮ ಫಲಗಳು, ಸಾಮಾನ್ಯ ಲಾಭ. ವ್ಯಾಪಾರದಲ್ಲಿ ವಿಶೇಷವಾಗಿ ಕಬ್ಬಿಣದ ವ್ಯಾಪಾರದಲ್ಲಿ ಮಾಡ್ತಕ್ಕಂಥವ್ರಿಗೆ ಲಾಭ. ಇಷ್ಟ ಮಿತ್ರರ ಭೇಟಿ. ಈ ದಿನ ನೀವು ವಿನಾಯಕನ ಧ್ಯಾನಿಸ್ಬೇಕು, ಗಣಪತಿಯನ್ನು ಧ್ಯಾನಿಸ್ಬೇಕು. ನಿಮ್ಮ ಅದೃಷ್ಟ ಸಂಖ್ಯೆ 3. ಪೂರ್ವ ದಿಕ್ಕಿನಲ್ಲಿ ನೀವು ಅಂದುಕೊಂಡಿರ್ತಕ್ಕಂಥದ್ದೆಲ್ಲ ಆಗುತ್ತದೆ. ಕಿತ್ತಾಳೆ ಬಣ್ಣ ನಿಮಗೆ ಶುಭವಾಗಿರುತ್ತೆ ಬಂಧುಗಳೇ. ತುಲಾರಾಶಿಯವರಿಗೆ ಈ ದಿನ ಆರೋಗ್ಯದಲ್ಲಿ ಏರುಪೇರಾಗ್ತದೆ, ಸ್ವಲ್ಪ ವ್ಯತ್ಯಾಸಗಳಾಗ್ತದೆ, ಶೀತ ಬಾಧೆ ಆಗ್ತದೆ. ಕೆಲಸ ಕಾರ್ಯಗಳಲ್ಲಿ ನಿಮಗೆ ನಿರಾಸಕ್ತಿ, ಏನೋ ಒಂಥರ ಡಿಸಿನೆಸ್ ಅಂತಾರೆ. ಸ್ನೇಹಿತರೊಂದಿಗೆ ಶುಭವಾದ ಚಿಂತನೆಗಳು, ಲಾಭದಾಯಕವಾದ ದಿನ. ಅಂದರೆ ಲಾಭ ನಷ್ಟಗಳೇನು ತೊಂದರೆ ಆಗೋದಿಲ್ಲ ನಿಮಗೆ. ಸ್ವಲ್ಪ ನೆಗಡಿ ಆಗಿರ್ತದೆ, ಕೆಮ್ಮಾಗಿರ್ತದೆ, ಸರಿ ಹೋಗ್ತದೆ. ನೀವು ವಿನಾಯಕನ ಧ್ಯಾನಿಸಿ. 2 ಅಂತಕ್ಕಂಥ ಅದೃಷ್ಟ ಸಂಖ್ಯೆ, ದಕ್ಷಿಣ ದಿಕ್ಕು ನಿಮ್ಮ ಅದೃಷ್ಟದ ದಿಕ್ಕು. ಅದೇ ರೀತಿಯಲ್ಲಿ ನೇರಳೆ ಬಣ್ಣ ನಿಮಗೆ ಅದೃಷ್ಟಮಯದ ಬಣ್ಣ ಆಗಿರ್ತದೆ ಆತ್ಮೀಯರೇ. ಅದೇ ರೀತಿಯಲ್ಲಿ ವೃಶ್ಚಿಕ ರಾಶಿಯವರು, ವೃಶ್ಚಿಕನು ಬುಧನ ಹಿಡಿದಲ್ಲಿದ್ದಾನೆ. ಈ ದಿನ ಸಾಮಾನ್ಯ ಫಲಗಳು, ಮಾನಸಿಕವಾಗಿ ಕಿರಿಕಿರಿ, ಮಾನಸಿಕವಾಗಿ ಏನೋ ಒಂಥರ ಕಿರಿಕಿರಿ ಆಗ್ತಕ್ಕಂಥದ್ದು, ವ್ಯರ್ಥವಾದ ತಿರುಗಾಟ, ಆದರೂ ಸಹ ಲಾಭ ಆದಾಯಗಳು ಸ್ಥಿರವಾಗಿರುತ್ತೆ ಆತ್ಮೀಯರೇ. 1 ಅಂತಕ್ಕಂಥದ್ದು ನಿಮ್ಮ ಉತ್ತಮ ದಿಕ್ಕು. ಪೂರ್ವ ದಿಕ್ಕಿನಲ್ಲಿ ನಿಮಗೆ ಒಳ್ಳೆಯ ಫಲಗಳು ಸಿಗ್ತದೆ. ಅದೇ ರೀತಿಯಲ್ಲಿ ಬಿಳಿ ಬಣ್ಣ ನಿಮಗೆ ಶುಭವನ್ನು ತಂದು ಕೊಡುತ್ತದೆ ಆತ್ಮೀಯರೇ. ಆತ್ಮೀಯರೇ, ಈ ದಿನ ಧನುಸ್ಸು ರಾಶಿಯವರಿಗೆ ಅಲ್ಪ ಮಟ್ಟದ ಲಾಭ, ಮನೆಯಲ್ಲಿ ಸಂತಸದ ವಾತಾವರಣ ಮತ್ತು ಸ್ನೇಹಿತರಿಂದ ಇಷ್ಟ ಬಂದ ಉತ್ತಮ ಸಲಹೆಗಳು. ಈ ಸಿದ್ಧಪಡಿಸಿರ್ತಕ್ಕಂಥ ವಸ್ತುಗಳಿರ್ತದಲ್ಲ, ಏನೋ ಕಾಂಡಿಮೆಂಟಲ್ಸು, ಚಕ್ಲಿಗಳು, ನಿಪ್ಪಟ್ಟುಗಳು, ಇಂಥವು ಸಿದ್ಧ ರೆಡಿ ಮಾಡಿರ್ತಕ್ಕಂಥದ್ದು, ಉಪ್ಪಿನಕಾಯಿ, ಚಟ್ನಿ ಪುಡಿ ಅಂಥವು ಮಾರ್ತಕ್ಕಂಥ ವ್ಯಾಪಾರಿಗಳಿಗೆ ಇದು ಅಮಿತವಾದ ಲಾಭ ಸಿಗ್ತದೆ. ಉತ್ತಮವಾದ ದಿನ ಅವರಿಗೆ. ಶ್ರೀರಾಮಚಂದ್ರನ ಧ್ಯಾನ ಮಾಡಿ. 4 ನಿಮ್ಮ ಅದೃಷ್ಟ ಸಂಖ್ಯೆ, ದಕ್ಷಿಣ ಅಂತಕ್ಕಂಥದ್ದು ಉತ್ತಮ ದಿಕ್ಕು, ಕೆಂಪು ಬಣ್ಣ ನಿಮಗೆ ಶುಭ ತರ್ತದೆ. ಅದೇ ರೀತಿಯಲ್ಲಿ ಮಕರ ರಾಶಿಯವರು, ಮಕರ ರಾಶಿಯಲ್ಲಿ ದಿನ ಸರ್ಕಾರಿ ನೌಕರಿಯಲ್ಲಿ ಇರುವವರಿಗೆ ಶುಭ.
ಸರ್ಕಾರಿ ನೌಕರಿ ಆಗಲಿ ಯಾವುದೇ ನೌಕರರಿಗೆ ಶುಭ. ಧನಾಗಮನ, ಉಳಿದಂತೆಲ್ಲರಿಗೂ ಶುಭವಾಗಲಿದೆ. ಈ ದಿನ ಲಕ್ಷ್ಮೀ ವೆಂಕಟರಮಣ ಧ್ಯಾನ ಮಾಡಿ. ಅದೃಷ್ಟ ಸಂಖ್ಯೆ 6, ಉತ್ತರ ದಿಕ್ಕು ಶುಭವಿದೆ, ಹಸಿರು ಬಣ್ಣ ಒಳ್ಳೆಯದಾಗಿದೆ. ಆದ್ಮೇಲೆ ಕುಂಭರಾಶಿಯವರು ಈ ದಿನ ಬುಧ ಶುಕ್ರರಿಂದ ಪ್ರವಾಗಿರ್ತೀರಿ. ಒಳ್ಳೆಯ ಶಾಂತವಾದ ವಾತಾವರಣ, ನಿಧಾನವಾದ ಪ್ರಗತಿ, ಉತ್ತಮ ಲಾಭ. ನೀವು ಗುರುವನ್ನು ಧ್ಯಾನಿಸಿ 7 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಪಶ್ಚಿಮದಲ್ಲಿ ನಿಮಗೆ ಉತ್ತಮ ದಿಕ್ಕು, ನೀಲಿ ಅಂತಕ್ಕಂಥದ್ದು ಉತ್ತಮ ಬಣ್ಣ ಆಗಿರ್ತದೆ ಆದ್ಮೇಲೆ. ಅದೇ ರೀತಿಯಲ್ಲಿ ಮೀನರಾಶಿಯವರು ಈ ದಿನ ಈ ಎಲ್ಲ ಕಾರ್ಯಗಳಲ್ಲಿ ಹಿನ್ನಡೆ, ವೃಥಾ ಕಲಹ, ದೇಹಾಲಸ್ಯ, ಮಾನಸಿಕವಾಗಿ ಸ್ಥಿರತೆ. ವಿಷ್ಣುವನ್ನು ಧ್ಯಾನಿಸಿ. ಅದೃಷ್ಟ ಸಂಖ್ಯೆ 3, ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಶುಭ ಕಾರ್ಯಗಳಾಗ್ತದೆ. ಬಿಳಿ ಬಣ್ಣ ಅಂತಕ್ಕಂಥದ್ದು ನಿಮ್ಮ ಇಷ್ಟ ಬಣ್ಣವಾಗಿರ್ತದೆ. ಆತ್ಮೀಯರೇ, ಡೌನ್ಲೋಡ್ ಮಾಡ್ಕೊ. ಆತ್ಮೀಯರೇ, ಈ ಒಂದು ಗ್ರಹಗಳ ಕಾರಕತ್ವದ ಬಗ್ಗೆ ಇಷ್ಟು ದಿನ ತಿಳಿಸಿದೆ. ಕಡೆಯದಾಗಿ ನಿಮಗೆ ಅದರ ಟೇಬಲ್ ಕೊಡ್ತೀನಿ. ಸೂರ್ಯನು ಪಿತೃಕಾರಕ, ಚಂದ್ರನು ಮಾತೃಕಾರಕ, ಕುಜನು ಸಹೋದರ, ಬುಧನು ಸೋದರ ಮಾವ ಮತ್ತು ಎಜುಕೇಷನ್ ವಿದ್ಯೆ ಆಗಿರ್ತದೆ. ಗುರು ಅಂತಕ್ಕಂಥವನು ಪುತ್ರ ಮತ್ತು ಧನ ಇದಕ್ಕೆ ಕಾರಕನಾಗಿರ್ತಾನೆ. ಶುಕ್ರ ಅಂತಕ್ಕಂಥವನು ವಾಹನ ಮತ್ತು ಕಳ್ಳತನ ಅಂದರೆ ದಾಯಾದಿಗಳ ಕಾರಕನಾಗಿರ್ತಾನೆ. ಶನಿ ಆಯುಷ್ಯಕಾರಕನಾಗಿರ್ತಾನೆ. ಚೆನ್ನಾಗಿ ಕೇಳಿ, ಆಯುಷ್ ಕೊಡೋದು ಯಾರು ನಿಮಗೆ? ಶನಿ. ರಾಹು ಅಂತಕ್ಕಂಥವನು ವೈರಾಗ್ಯ ಕಾರಕನಾಗಿರ್ತಾನೆ. ಅದೇ ರೀತಿಯಲ್ಲಿ ಕೇತು ಅಂತಕ್ಕಂಥವನು ಮೋಕ್ಷಕಾರಕ. ಯಾವತ್ತು ಕುಲೋನ್ನತಿಯನ್ನು ಮಾಡ್ತಕ್ಕಂಥದ್ದೇ ಮೋಕ್ಷಕಾರಕ. ಕೇತು ಅಂತಕ್ಕಂಥವನು ಮೋಕ್ಷಕಾರಕನಾಗಿರ್ತಾನೆ. ಆದ್ಮೇಲೆ ಈ ದಿನದ ಷೋಡಶ ರಾಶಿಗಳ ಗೋಚಾರ ಫಲ ಹಾಗೂ ಗ್ರಹಗಳ ಕಾರಕತ್ವ ಹಾಗೂ ಪಂಚಾಂಗದ ವಿಷಯವಾಗಿ ತಿಳಿಸಿದ್ದೇನೆ. ಆದ್ಮೇಲೆ ನಿಮಗೆ ಈ ಒಂದು Sai Smruthi H1K ಅಂತಕ್ಕಂಥ ಒಂದು ಚಾನಲ್ಲು ನಿಮಗೆ ದಿನಾಗಲೂ ನೋಡ್ತಾ ಇದ್ದೀರಿ. ನಿಮಗೆ ಇಷ್ಟವಾಗಿದ್ದರೆ ಇದನ್ನು ಲೈಕ್ ಮಾಡಿ, ಮತ್ತು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ಅವರು ಸಹ ಈ ಒಂದು ವಿಷಯಗಳನ್ನ ತಿಳ್ಕೊಳ್ಳಿ. ಇನ್ನು ಉತ್ತಮ ಉತ್ತಮವಾದ ವಿಷಯಗಳು ಹೇಳ್ತೀವಿ ನಾವು. ದಿನಕ್ಕೆ ದಿನಕ್ಕೆ ಅದನ್ನು ಇಂಪ್ರೂವ್ ಮಾಡ್ಕೋಬೇಕು ಅಂದ್ಕೊಳ್ತಾ ಇದ್ದೀವಿ. ಬಹಳ ಉಪಯುಕ್ತವಾದ ಧಾರ್ಮಿಕ ವಿಷಯಗಳು ಮತ್ತು ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಗಳ ವಿಷಯಗಳು ಹೇಳ್ತೀವಿ. ಅದೇ ರೀತಿಯಾಗಿ ಆದ್ಮೇಲೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ ಹೆಚ್ಚಿ, ಲೈಕು ಜಾಸ್ತಿ ಕೊಡಿ. ಮತ್ತು ನಮ್ಮ ಬಗ್ಗೆ ನೀವು ಈ ಒಂದು ಪ್ರೀತಿಯನ್ನು ತೋರಿಸಲು ತಮ್ಮಲ್ಲಿ ಕಳಕಳಿಯಾಗಿ ಮಾಡ್ಬಿಡ್ತೀವಿ. ಜೈ ಸಾಯಿರಾಮ್.